ಸೀತಾರಾಮ ಧಾರಾವಾಹಿಯ ಸೀತಾ ನಟಿ ವೈಷ್ಣವಿ ಗೌಡ ಮನೆಗೆ ಮುದ್ದಾದ ಮಗುವೊಂದು ಬರಲಿದೆ. ಬಿಗ್ ಬಾಸ್ ಖ್ಯಾತಿಯ ನಟಿ ವೈಷ್ಣವಿ ಗೌಡ ಕುಟುಂಬ ಖುಷಿಯಲ್ಲಿದೆ. ಹೌದು, ವೈಷ್ಣವಿ ಅವರ ಅತ್ತಿಗೆ ಗರ್ಭಿಣಿ. ಅತ್ತಿಗೆ ಸೀಮಂತ ನಡೆದಿದ್ದು ಅದರ ಫೋಟೋವನ್ನ ವೈಷ್ಣವಿ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಅತ್ತಿಗೆ ಜೊತೆಗಿರುವ ಫೋಟೋ ಹಂಚಿಕೊಂಡ ವೈಷ್ಣವಿ ಗೌಡ ಅತ್ತಿಗೆ ಸೀಮಂತ ಅಂತ ಶೀರ್ಷಿಕೆ ಹಾಕಿದ್ದಾರೆ. ನಟಿ ವೈಷ್ಣವಿ ಎರಡು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಒಂದರಲ್ಲಿ ವೈಷ್ಣವಿ ಹಾಗೂ ಅವರ ಅತ್ತಿಗೆ ಮಾತ್ರ ಇದ್ದಾರೆ. ಸೀರೆಯುಟ್ಟ ವೈಷ್ಣವಿ ಕುರ್ಚಿಯ ಮೇಲೆ ಕುಳಿತಿರುವ ಅತ್ತಿಗೆಯ ಪಕ್ಕ ನಿಂತು ಫೋಟೋಗೆ ಪೋಸ್ ನೀಡಿದ್ದಾರೆ. ಇನ್ನು ವೈಷ್ಣವಿ ಹಾಗೂ ಅವರ ಅತ್ತಿಗೆ ಮುದ್ದಾಗಿ ಕಾಣ್ತಿದ್ದು ಅಭಿಮಾನಿಗಳು ಫೋಟೋವನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನೊಂದು ಫೋಟೋದಲ್ಲಿ ಅತ್ತಿಗೆ ಹಾಗೂ ಅಣ್ಣ ಇಬ್ಬರು ವೈಷ್ಣವಿ ಜೊತೆ ಕಾಣಿಸಿಕೊಂಡಿದ್ದಾರೆ. ವೈಷ್ಣವಿ ಗೌಡ ಅವರಿಗೆ ಅಣ್ಣನಿದ್ದು ಅವರ ಹೆಸರು ಸುನಿಲ್, ಅತ್ತಿಗೆ ಅಂಕಿತಾ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ ಸುನಿಲ್ ಮತ್ತು ಅಂಕಿತಾ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಅದರ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ವೈಷ್ಣವಿ ಗೌಡ ಕೂಡ ಈ ಸುಂದರ ಕ್ಷಣದ ಫೋಟೋಗಳನ್ನು ಹಂಚಿಕೊಂಡಿದ್ರು. ಈಗ ವೈಷ್ಣವಿ ಅತ್ತಿಗೆಯ ಸೀಮಂತದ ಫೋಟೋವೊಂದನ್ನು ಹಂಚಿಕೊಂಡಿದ್ದಾರೆ. ಇದಕ್ಕೆ ಅಭಿಮಾನಿಗಳು ಲೈಕ್ ಬಟನ್ ಒತ್ತಿದ್ದಾರೆ. ನೀವು ಕೂಡ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.